Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಹಾಗೆಯೇ 21 ಡೇಸ್ ಚಾಲೆಂಜ್ನ ಎಕ್ಸೆಪ್ಟ್ ಮಾಡಿ 100+ ಪೀಪಲನ್ನು ಬಿಲೀವ್ ಮಾಡಿ ಜಾಯಿನ್ ಆಗಿದ್ದಕ್ಕೆ thank you so much. ಆದರೆ ನಿಮಗೆ ಜಾಯಿನ್ ಆಗೋಕ್ಕಾಗಲಿಲ್ವಾ, ಬೇಜಾರಾಗಬೇಡಿ. ನೆಕ್ಸ್ಟ್ ಡಿಸೆಂಬರ್ 1ರಿಂದ ಮತ್ತೆ 21 ಡೇಸ್ನ ಶುರು ಮಾಡ್ತಿದ್ದೀನಿ. ಆದರೆ ಇದು totally money related, money attraction, block money ಹೇಗೆ ರಿಸೀವ್ ಮಾಡ್ಕೊಳ್ಳುವಂಥದ್ದು, ಹಣ ಅಟ್ರಾಕ್ಷನ್ ಹೇಗೆ ಮಾಡುವಂಥದ್ದು, ಬಿಸ್ನೆಸ್ ಇಂಪ್ರೂವ್ಮೆಂಟ್ಸ್ನ ಹೇಗೆ ಮಾಡ್ಕೊಳ್ಳುವಂಥದ್ದು, ಈ ಥರದ ವಿಷಯವಾಗಿ ನಾನು 21 ಡೇಸ್ ಕ್ಲಾಸ್ನ ಕಂಡಕ್ಟ್ ಮಾಡ್ತಾಯಿದ್ದೀನಿ. ಇಂಟ್ರೆಸ್ಟ್ ಇರುವಂಥವರು ಈ ಒಂದು ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಇದು ಲಿಮಿಟೆಡ್ ಸೀಟ್ಸ್ ಇರುತ್ತೆ. ಇವಾಗ 21 ಡೇಸಲ್ಲಿ 100+ ಜನಕ್ಕೆ ನಾನು ಅವಕಾಶ ಕೊಟ್ಟಿದ್ದೀನಿ. ಬಟ್ ಇದರಲ್ಲಿ ಲಿಮಿಟೆಡ್ ಸೀಟ್ಸ್ ಇರುತ್ತೆ. ಯಾಕಂದರೆ ಜೆನ್ಯೂನ್ ಆಗಿ, ಅಂದರೆ ಯಾರಿಗೆ ರಿಯಲಿ ರಿಕ್ವೈರ್ಡ್ ಇದೆಯೋ, ಯಾರಿಗೆ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದೆಯೋ, ಯಾರಿಗೆ ಅದನ್ನು ಅಪ್ಲೈ ಮಾಡಿ ಅವ್ರ ಲೈಫ್ನ ಸರಿ ಮಾಡ್ಕೋಬೇಕಂತ ಇದೆಯೋ ಅವ್ರಿಗೆ ಮಾತ್ರ ಇದು ಅವಕಾಶ. ಇಂಟ್ರೆಸ್ಟ್ ಇರೋರು ನನಗೆ ವಾಟ್ಸಪ್ ಮಾಡಿ. ಇವತ್ತು ನಿಮ್ಮ ಪರ್ಸನ್ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಬಗ್ಗೆ ಕ್ಯಾಂಡಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಾ ಅವರ ಹೆಸರನ್ನು ನಿಮ್ಮ ಮನಸ್ಸಲ್ಲಿ 3 ಟೈಮ್ಸ್ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. Thank you, thank you. ಈ ಒಂದು ವ್ಯಕ್ತಿಗೆ ಯಾರೊಬ್ಬರು ಕ್ಲೋಸ್ ಫ್ರೆಂಡ್ ಅಥವಾ ಆಪ್ತರು ಅಂತಾರಲ್ಲ, ಅವರು ಇವ್ರ ಜೊತೆಗೆ ತುಂಬ ಕ್ಲೋಸ್ ಆಗಿರುವಂಥದ್ದು. ಮೇ ಬಿ ನಿಮ್ಮಿಬ್ಬರಿಗೂ ಅವರು ಕಾಮನ್ ಫ್ರೆಂಡೇ, ಬಟ್ ಈ ವ್ಯಕ್ತಿ ಅವ್ರ ಜೊತೆಗೆ ಕ್ಲೋಸ್ ಆಗಿರೋದ್ರಿಂದ ನಿಮ್ಮ ಹತ್ರ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ. ಇದು ಎಲ್ಲೋ ನಿಮಗೆ ತುಂಬ ಹರ್ಟ್ ಆಗ್ತಾ ಇದೆ. ನನಗೆ ಟೈಮ್ ಕೊಡ್ತಿಲ್ಲ, ನನ್ನ ಹತ್ರ ಮಾತಾಡ್ತಿಲ್ಲ ಅನ್ನುವಂಥದ್ದು. ಈ ವ್ಯಕ್ತಿ ಪ್ರೀತಿಯಲ್ಲಿ ಅಥವಾ ಮದುವೆಗಾಗಿ ಕಮಿಟ್ಮೆಂಟ್ ಸಹ ಕೊಡ್ತಾ ಇಲ್ಲ. ನಿಮ್ಗೆ ಅನ್ನಿಸ್ತಾ ಇದೆ ಇವರು ಬೇಕಂತಾನೆ ನನ್ನ ಇಗ್ನೋರ್ ಮಾಡ್ತಿದ್ದಾರ ಅನ್ನೋ ಒಂದು ಕನ್ಫ್ಯೂಷನ್ ಸಹ ನಿಮಗೆ ಕಾಡ್ತಾ ಇದೆ. ಈ ವ್ಯಕ್ತಿ ಪದೇ ಪದೇ ನಿಮ್ಮನ್ನು ಹರ್ಟ್ ಮಾಡುವಂಥದ್ದು, ನಿಮ್ಮನ್ನು ಕನ್ಫ್ಯೂಸ್ ಮಾಡುವಂಥದ್ದು ಮಾಡ್ತಾರೆ. ಆದರೆ ಸ್ಪೈ ಮಾಡುವಂಥದ್ದು, ಅಂದರೆ ನೀವು ಯಾರ ಜೊತೆಗೆ ಸೇರ್ತೀರಾ, ನಿಮ್ಮ ಲೈಫಲ್ಲಿ ಯಾರು ಫ್ರೆಂಡ್ಸ್ ಇದ್ದಾರೆ, ಮತ್ತು ಈಗ ನೀವು ಖುಷಿಯಾಗಿದ್ದೀರಾ, ಕಷ್ಟದಲ್ಲಿದ್ದೀರಾ, ದುಃಖದಲ್ಲಿದ್ದೀರಾ, ಇದು ಎಲ್ಲದನ್ನೂ ಆ ವ್ಯಕ್ತಿಗೆ ತಿಳ್ಕೊಳ್ಳುವಂಥ ಇಂಟ್ರೆಸ್ಟ್. ಆದರೆ ಅವರು ಯಾವ ಒಂದು ಸ್ಟೇಜಲ್ಲಿ ಇದ್ದಾರೆ, ಅಂದರೆ ಖುಷಿಯಾಗಿದ್ದಾರಾ ಇಲ್ವಾ, ಅವ್ರ ಲೈಫಲ್ಲಿ ಏನಿದೆ, ಏನು ನಡೀತಿದೆ ಅನ್ನೋ ಕ್ಲಾರಿಟಿನೇ ನಿಮಗೆ ಸಿಗ್ತಾ ಇಲ್ಲ.
ಒಂದು ಕಡೆ ಅನ್ಸುತ್ತೆ ಅವರು ಇದನ್ನೆಲ್ಲ ಮರೆತು ಆರಾಮಾಗಿದ್ದಾರೆ ಅಂತ. ಯಾಕಂದರೆ ಇಲ್ಲಿ 50% ಜನದ್ದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ನಡೀತಾ ಇದೆ. 50% ಜನ ಇಲ್ಲಿ ಯಾರು ನೋಡ್ತಾ ಇದ್ದೀರೋ no contact situation, 6 years love ಮಾಡಿರುವಂಥದ್ದು, 8 ಇಯರ್ಸ್ ಲವ್ ಮಾಡಿರುವಂಥದ್ದು, 10 ಇಯರ್ಸ್, 2 ಇಯರ್ಸ್ ಲವ್ ಮಾಡಿರುವಂಥದ್ದಿದೆ. ನೋಡ್ಬೋದು ಎಷ್ಟು ಡೀಪಾಗಿ ಈ ಒಂದು ಫೀಲಿಂಗ್ಸ್ ಇದೆ ಅಂತ. ನಿಮ್ಮ ಮಧ್ಯ ಮೆಂಟಲಿ, ಫಿಸಿಕಲಿ, ಎಮೋಷನಲಿ ಎಲ್ಲ ರೀತಿಯ ಕನೆಕ್ಷನ್ ಸಹ ಇತ್ತು. ಥರ್ಡ್ ಪಾರ್ಟಿ ಎದ್ದು ಕಾಣ್ತಾ ಇದೆ ಇಲ್ಲಿ, ನೋಡ್ಬೋದು ನೀವು. ಥರ್ಡ್ ಪಾರ್ಟಿ ಸಿಚುವೇಶನ್ 100% ಇದೆ. ಹಾಗೆಯೇ ನೀವಿಬ್ಬರು ದೂರ ಆಗಬೇಕು ಅಂತ ಯಾರಾದರೂ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿರುವಂಥದ್ದು ಅಥವಾ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪ ಬರಲಿ, ನೋಡ್ಬೋದು. ನೋಡಿ ಎಷ್ಟು ನೀಟಾಗಿದೆ ಥರ್ಡ್ ಪಾರ್ಟಿ ಎನರ್ಜಿ. ನೀವೇ ನೋಡಿ, ಆ ಒಂದು ಬ್ಯಾಕ್ ಸೈಡಿಂದ ನೋಡಿದ್ರೆ ಆ ಒಂದು ಇಮೇಜ್ ಹೇಗೆ ಕಾಣ್ತಾ ಇದೆ ನೋಡಿ. This is third party energy. Maybe ನೀವಿಬ್ಬರು ದೂರ ಆಗಬೇಕು ಅಂತ ಅವರ ತಾಯಿ ಅಥವಾ ಅಕ್ಕ ಅಥವಾ ತಂಗಿ ಯಾರೊಬ್ಬರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿರುವಂಥದ್ದು ತುಂಬ ಕ್ಲಿಯರಾಗಿ ಕಾಣ್ತಿದೆ. ಇದು ಎಲ್ಲರಿಗೂ ಅಲ್ಲ, ಯಾರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆಯೋ ಅಥವಾ ತೊಂದರೆ ಆಗಿದೆಯೋ ನಿಮಗೆ ಗೊತ್ತಾಗತ್ತೆ. ಹೇರ್ ಫಾಲ್ ಆಗುವಂಥದ್ದು, ಮೈಕೈ ನೋವು ಬರುವಂಥದ್ದು, ನಿಮ್ಮ ಬಿಸ್ನೆಸ್ಸಲ್ಲಿ ಲಾಸ್ ಆಗುವಂಥದ್ದು, ಆರೋಗ್ಯ ಸಮಸ್ಯೆ ಬರುವಂಥದ್ದು, ಯಾವ ಕೆಲಸದಲ್ಲೂ ಇಂಟ್ರೆಸ್ಟ್ ಇಲ್ಲದೆ ಇರುವಂಥದ್ದು, ಆಸಕ್ತಿ ಇಲ್ಲದೆ ಇರುವಂಥದ್ದು, ಹೊಟ್ಟೆ ಹಶ್ವಾಗದೇ ಇರುವಂಥದ್ದು ನಿಮಗೆ ಸಿಂಪ್ಟಮ್ಸ್ ಗೊತ್ತಾಗತ್ತೆ. ಇನ್ನು ಯಾರು ಈಗಷ್ಟೇ ಅಂದರೆ ಕ್ರಶ್ ಅಂತಾರೋ, ಒನ್ ಸೈಡ್ ಲವ್ ಅಂತಾರೋ, ಆ ಥರದಲ್ಲಿ ನಿಮ್ಮ ಪ್ರೀತಿ ಶುರುವಾಗಿದ್ದರೆ ಈ ವ್ಯಕ್ತಿ ತುಂಬ ಪಾಸೆಸಿವ್ ಇದ್ದಾರೆ. ಜೊತೆಗೆ ನಿಮ್ಮ ಎಲ್ಲ ವಿಷಯಗಳನ್ನು ಅವರು ತಿಳ್ಕೊಂಡು ಅದಕ್ಕೆ ಗೈಡ್ ಮಾಡೋದು ಅಥವಾ ಅದಕ್ಕೆ ಆ್ಯಕ್ಷನ್ ತಗೊಳ್ಳೋದನ್ನು ಮಾಡ್ತಿದ್ದಾರೆ. ಇದೆಲ್ಲ ಒಂದು ಕಡೆ ನಿಮ್ಗೆ ಇಷ್ಟ ಆಗ್ತಿಲ್ಲ. ಅಂದರೆ ಎಲ್ಲ ವಿಷಯಕ್ಕೂ ಅವರು ಮೂಗು ತೂರಿಸ್ತಾ ಇದ್ದಾರೆ ಏನೋ ಅಂತ ನಿಮಗೆ ಫೀಲ್ ಆಗ್ತಾ ಇದೆ. ಸಿಂಹರಾಶಿ, ಕರ್ಕಾಟಕ ರಾಶಿ, ಮೇಷರಾಶಿ, ಮಿಥುನ ರಾಶಿ, ಕುಂಭರಾಶಿ, ಧನಸ್ಸು ರಾಶಿ, ತುಲಾ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ರಾಶಿಯವರು ಬರ್ತಿರಬಹುದು, ಇರಬಹುದು. ಈ ದೀಪಾವಳಿ ಟೈಮಲ್ಲಿ ನೀವಿಬ್ಬರು ತುಂಬ ಕ್ಲೋಸ್ ಆಗಿದ್ರಿ, ತುಂಬ ಹತ್ತಿರವಾಗಿದ್ರಿ, ಒಬ್ರಿಗೊಬ್ರು ಬಿಟ್ಟಿರೋಕ್ಕಾಗದೇ ಇರುವಷ್ಟು ಮಾತು ಮಾತಾಡ್ತಾ ಇದ್ರಿ, ಟೈಮ್ ಕೊಡ್ತಾ ಇದ್ರಿ. ಈ ದೀಪಾವಳಿ ಕಳೆದ ನಂತರದ ಎನರ್ಜೀಸ್ ಅನ್ಬೋದು, ಈ ಅಮಾವಾಸ್ಯೆ ಹುಣ್ಣಿಮೆಯ ನಂತರ ಎನರ್ಜೀಸ್ ಅನ್ಬಹುದು. ಯಾಕೋ ನಿಮ್ಮ ಮಧ್ಯ ಮುಂಚೆ ಥರ ಒಂದು ಬಾಂಡಿಂಗ್ ಇಲ್ಲ. ಏನೋ ಒಂದು ರೀತಿ ಸ್ವಾರ್ಥ, ಏನೋ ಒಂದು ರೀತಿ ಮುಚ್ಚಿಡುವಂಥದ್ದು, ಏನೋ ಒಂದು ರೀತಿ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಿರುವಂಥದ್ದು ಎದ್ದು ಕಾಣ್ತಾ ಇದೆ. ಸೊ ಈ ವ್ಯಕ್ತಿ ಹೇಳುವಂಥದ್ದು, ನಾನು ಕಾನ್ಸಂಟ್ರೇಷನ್ ಮಾಡ್ತಾ ಇರೋದು ನನ್ನ ಕೆರಿಯರಲ್ಲಿ, ಅಥವಾ ನಾನಿವಾಗ ಕಾನ್ಸಂಟ್ರೇಷನ್ ಮಾಡ್ತಾ ಇರೋದು ನನ್ನ ಫ್ಯಾಮಿಲಿ ಕಡೆ, ಇದ್ರ ಬಗ್ಗೆ ನನಗೆ ಟೈಮ್ ಇಲ್ಲ ಅಂತ ಇವ್ರು ಹೇಳ್ಕೋಬಹುದು. ಆದರೆ ಈ ವ್ಯಕ್ತಿ ಹತ್ರ ಟೈಮ್ ಇದೆ. ಸಿಂಪ್ಲಿ ಅವ್ರು ನಿಮ್ಮ ಹತ್ರ ಸುಳ್ಳು ಹೇಳ್ತಾ ಇದ್ದಾರೆ. This is very very clear.
ಮತ್ತು ಈ ವ್ಯಕ್ತಿನೇ ಬೇಕು ಅಂತ ನೀವೆಲ್ಲೋ ಒಂದು ಕಡೆ ಮ್ಯಾನಿಫೆಸ್ಟ್ ಮಾಡ್ತಾ ಇರೋದು ಕಾಣಿಸ್ತಾ ಇದೆ. ಈ ವ್ಯಕ್ತಿ ನನಗೆ ಮತ್ತೆ ವಾಪಸ್ ಬೇಕು ಜೀವನದಲ್ಲಿ ಅನ್ನೋ ರೀತಿ ನೀವೇನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂತಲೂ ಅನಿಸ್ತದೆ. ನೋಡ್ಬೋದು ನೀವು, ಈ ಒಂದು ಮ್ಯಾನಿಫೆಸ್ಟೇಷನಲ್ಲಿ ನಿಮಗೆ ಹರ್ಟ್ ತುಂಬ ಆಗ್ತಾ ಇದೆ. ನಾನು ಮಾತ್ರ ಬೇಕು ಅಂತ ಇದ್ದೀನಿ, ಆದರೆ ಈ ವ್ಯಕ್ತಿ ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ ಅನ್ನುವಂಥದ್ದು ಫೀಲ್ ನಿಮ್ಗೆ ಆಗ್ತಾ ಇದೆ. ಇದು ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ನನಗೆ ಆ ವ್ಯಕ್ತಿ ಬೇಕು ಅಂತ ಒಂದು ಸತಿ ಅನ್ಸತ್ತೆ ನಿಮಗೆ. ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಮ್ಯಾರೇಜ್ ಆದಮೇಲೆ ಈ ವ್ಯಕ್ತಿ ನಿಮಗೆ ಪರಿಚಯ ಆಗಿರುವಂಥದ್ದು. ಮ್ಯಾರೇಜ್ ಇಬ್ರಿಗೂ ಆಗಿದೆ, ಆದರೆ ನೀವಿಬ್ಬರು ಆ್ಯಸ್ ಅ ಫ್ರೆಂಡ್ ಆಗಿರೋದಕ್ಕೆ ಇಷ್ಟಪಡ್ತೀರಾ. ಆ್ಯಸ್ ಅ ಕೇರ್ ಟೇಕಿಂಗ್ ಅಂದರೆ ಒಬ್ರಿಗೊಬ್ರು ಕೇರ್ ಮಾಡುವಂಥದ್ದು, ಒಳ್ಳೆ ಮಾತಾಡುವಂಥದ್ದು, ಟೈಮ್ ಸ್ಪೆಂಡ್ ಮಾಡುವಂಥದ್ದಕ್ಕೆ ಇಷ್ಟಪಡ್ತಿದ್ದೀರಾ. ಯಾವುದೇ ರೀತಿಯ ಸ್ವಾರ್ಥ ಇದರಲ್ಲಿಲ್ಲ. ಅಂದರೆ ಅವ್ರ ಹತ್ರ ಏನೋ ಬಯಸ್ತಾ ಇದ್ದಾರೆ ಅಥವಾ ಹಣ ಬಯಸ್ತಾ ಇದ್ದಾರೆ ಅಥವಾ ವ್ಯಕ್ತಿಯಿಂದ ಏನೋ ಕೆಲಸ, ಈ ಥರದ ಯಾವುದೇ ಎನರ್ಜೀಸ್ ಇಲ್ಲಿ ಇಲ್ಲ. ವೆರಿ ಕ್ಲಿಯರ್ ಎನರ್ಜೀಸ್ ಇದೆ. ಈ ವ್ಯಕ್ತಿ ನಿಮ್ಮನ್ನು ಅವಾಯ್ಡ್ ಮಾಡ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇರಬಹುದು, ಆದರೆ ಅವರು ಕೆಲಸದಲ್ಲಿ ತುಂಬ ಬ್ಯುಸಿ ಇರುವಂಥದ್ದು. ಆ ವ್ಯಕ್ತಿ ರಾಜಕಾರಣ ಅಥವಾ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಅಥವಾ ಈ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಥವಾ ಬಿಸ್ನೆಸ್ ಮೆನ್ ಈ ಥರ ಆಗಿರಬಹುದು ಅವರಿಗೆ. ಮತ್ತು ಇದು ಹೆಣ್ಮಕ್ಳು ಅಂದರೆ ಲೇಡೀಸ್ ಆಗಿದ್ದರೆ ಅವರು ಟೀಚರ್ ಅಥವಾ ಆಫೀಸಲ್ಲಿ ಕೆಲಸ ಮಾಡುವಂಥವ್ರು ಅಥವಾ ನಿಮ್ಮದೇ ಒಂದು ಡಿಪಾರ್ಟ್ಮೆಂಟ್, ಅಗೇನ್ ಗೌರ್ಮೆಂಟ್ ಜಾಬಲ್ಲಿ ಇದ್ದರೆ ಒಂದೇ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂಥವ್ರು ಆಗಿರಬಹುದು. ಅವರು ನಿಮಗೆ ಹಣದ ಸಹಾಯ ಮಾಡುವಂಥದ್ದು, ಗೈಡೆನ್ಸ್ ಕೊಡುವಂಥದ್ದು ಇದನ್ನೆಲ್ಲ ಮಾಡ್ತಾರೆ. ಆದರೆ ನಿಮ್ಮ ಹತ್ರ ಮಾತಾಡೋದಕ್ಕೆ ಮುಜುಗರ ಪಟ್ಕೊಳ್ಳುವಂಥದ್ದು, ಮುಂಚೆ ಥರ ನಿಮ್ಮ ಹತ್ರ ಕ್ಲೋಸಾಗಿ ಇಲ್ಲದೆ ಇರುವಂಥದ್ದು ಕಾಣಿಸ್ತಾ ಇದೆ. ಇದಕ್ಕೆ ಅವ್ರಿಗೆ ಏನನ್ನಿಸ್ತಾ ಇದೆ ಅಂತಂದರೆ, ಬೇರೆಯವ್ರು ಎಲ್ಲಿ ತಪ್ಪು ತಿಳ್ಕೊತಾರೋ, ನಿಮ್ಗೆ ಏನಾದರೂ ಕೆಟ್ಟ ಹೆಸರು ಬರುತ್ತಾ, ಈ ಥರನೂ ಅವರು ಯೋಚನೆ ಮಾಡ್ತಾ ಇದ್ದಾರೆ. Letter Y, V, S, P, H, M, B, Y, K letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಇತ್ತೀಚೆಗೆ ಈ ವ್ಯಕ್ತಿಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಇದು ಕೋಲ್ಡ್ ಕಾಫ್ ಆ ಥರ ಆದರೂ ಆಗಿರಬಹುದು ಅಥವಾ ಮೈಕೈ ನೋವು ಈ ಥರ ಆದರೂ ಆಗಿರಬಹುದು. ಇವರಿಗೆ ಆರೋಗ್ಯ ಸಮಸ್ಯೆನ ಕೇರ್ಲೆಸ್ ಮಾಡಬೇಡಿ ಅಂತ ಹೇಳಿ. ಯಾಕಂದರೆ ನಾನು ಆಲ್ರೆಡಿ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಸಮಥಿಂಗ್ ಎಫೆಕ್ಟೆಡ್ ಎನರ್ಜೀಸ್ ಇದೆ. ದಯವಿಟ್ಟು ಅದನ್ನು ಸರಿ ಮಾಡ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ love messages, true deep feelings ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಾನು ಜಾಯಿನ್ ಆಗ್ತೀನಿ.